ಒಂದು ಗಾದೆ ಮಾತಿದೆ ಕನ್ನಡದಲ್ಲಿ, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ನೆಂಟರು ಬರಬೇಕು, ಅಕ್ಕಿ ಖಾಲಿ ಆಗಬಾರ್ದು. ಅದೇ ಪರಿಸ್ಥಿತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರ ಬಳಗದಲ್ಲಾಗಿದೆ. ಸಿ ಎಂ ಸಿದ್ದರಾಮಯ್ಯನವರೇ ಮುಂದುವರಿಯಲಿ, ನೋ ಪ್ರಾಬ್ಲಮ್. ಒಂದು ವೇಳೆ ಮೂಡಾ ಹಗರಣದಲ್ಲಿ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂದರೆ ನಮ್ಮನ್ನೂ ಪರಿಗಣಿಸಿ ಅನ್ನುವಂಥ ರೀತಿಯಲ್ಲಿ ಸಿದ್ದರಾಮಯ್ಯ ಮೇಲೆ ಪ್ರೀತಿ ಇದೆ. ಆಮೇಲೆ ಮತ್ತೊಂದು ಕಡೆ ಸಿ ಎಂ ಕುರ್ಚಿ ಮೇಲೆ ಕೂಡ ಪ್ರೀತಿ ಇದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ರಾಜ್ಯ Congress ನಲ್ಲಿ ಇದೀಗ ಸಿ ಎಂ ಕುರ್ಚಿ ಸಂಘರ್ಷ ಜೋರಾಗ್ತಾ ಇದೆ. ಒಂದು ಕಡೆ ಹಿರಿಯ ನಾಯಕರು ಅಖಾಡಕ್ಕಿಳಿದು ಮುಂದಿನ ಸಿ ಎಂ ನಾನೇ ಅಂತ ಘೋಷಣೆ ಮಾಡಿಕೊಂಡ್ರೆ, ಬೆಂಬಲಿಗರು ನಮ್ಮವರಾಗಲಿ, ನಮ್ಮ ಅಕ್ಕ ಸಿ ಎಂ ಆಗಲಿ, ನಮ್ಮ ಅಣ್ಣ ಸಿ ಎಂ ಆಗಲಿ, ನಮ್ಮ ಜಿಲ್ಲೆಯವರು ಸಿ ಎಂ ಆಗಲಿ, ಆ ಪಾರ್ಟಿ ಆದ್ರೇನು ಈ ಪಾರ್ಟಿ ಆದ್ರೇನು, ಈ ಥರ ಪೋಸ್ಟರ್ ಅಭಿಯಾನ ಶುರುವಾಗಿದೆ. ಪೋಸ್ಟರ್ ಅಭಿಯಾನ ಶುರುವಾಗಿದೆ. ಇವರ ಹತ್ರ ಹೋಗಿ ನಾವೇನಾದರೂ ಮೈಕ್ ಹಿಡಿದ್ರೆ, ಸರ್ ಸಿದ್ದರಾಮಯ್ಯ, ಏ ಸಿದ್ದರಾಮಯ್ಯನವರೇ ಇರಬೇಕು ಅಂದರೆ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಬನ್ನಿ ಈ ಸ್ಟೋರಿ ನಿಮ್ಮ ಮುಂದೆ.
ನಾನು ಸಚಿವ ಆಗಿ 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 ದಣಿದಿದ್ದೇನೆ. ಆದ್ರೆ ಈಗ ಮುಖ್ಯಮಂತ್ರಿ ಆಗಬೇಕು.
ನಾವು ಆಗ್ತದೆ, ನಮ್ಮವ್ರು ಆಗ್ತಾರೆ ಅಷ್ಟೇ.
ಒಂದಿಲ್ಲ ಒಂದ್ ದಿವಸ ಆ ಕುರ್ಚಿಗೆ ನಾನು ಹೋಗ್ತೀನಿ ಅನ್ನೋ ವಿಶ್ವಾಸ ಇದೆ.
ರಾಜಕೀಯದಾಗ ಜೂನಿಯರ್ ಸೀನಿಯರ್ ಅಂತ ಪ್ರಶ್ನೆ ಬರೋದಿಲ್ಲ. ಕಂಟೆಸ್ಟ್ ಮಾಡ್ತಾ ನಾನು ನಾನು ಬಿಡೋಲ್ಲ.
ಕುರ್ಚಿನೇ ಖಾಲಿ ಇಲ್ಲ, ಚೀಫ್ ಮಿನಿಸ್ಟರ್ ಆಗ್ತೀವಿ ಅಂತ ಯಾಕೆ ಕೇಳ್ತಾರೆ? ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.
ಹೊರಗೆ ಬೆಂಬಲ, ಒಳಗೊಳಗೆ ಸಿಎಂ ಹಂಬಲ. ರಾಜ್ಯ ಸರ್ಕಾರದಲ್ಲಿ ಹೆಚ್ಚಾಯಿತು ಕುರ್ಚಿ ಕಾಳಗ. ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ಬೆಳವಣಿಗೆ ನಡೆಯುತ್ತಿವೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯಗೆ ಮೂಡ ನಿವೇಶನ ಸಂಘರ್ಷ, ವಾಲ್ಮೀಕಿ ನಿಗಮದ ಹಗರಣ ಸೇರಿ ಸಾಲು ಸಾಲು ಭ್ರಷ್ಟಾಚಾರದ ಪ್ರಕರಣ ಕೊರಳಿಗೆ ಸುತ್ತಿಕೊಂಡಿದ್ರೆ, ಇನ್ನೊಂದು ಕಡೆ ರಾಜ್ಯ Congress ನಲ್ಲಿ ಮುಂದಿನ ಸಿಎಂ ವಾರ್ ಜೋರಾಗಿದೆ. ಸಿಕ್ಕರೆ ನನಗೂ ಒಂದು ಚಾನ್ಸ್ ಇರಲಿ ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಿದ್ದಾರೆ. ಹೊರಗೆ ಮಸ್ಕ ಹೊಡಿತಿರುವ ಲೀಡರ್ಸ್ ಒಳಗೆ ಬಸ್ಕಿ ಹೊಡಿತಿದ್ದಾರೆ. ಇದು ಯಾವುದೇ ಸಣ್ಣ ಪುಟ್ಟ ಶಾಸಕರು ಹೇಳ್ತಿರೋ ಮಾತಲ್ಲ, Congress ಪಕ್ಷದ ಹಿರಿಯ ಸಚಿವರೇ ಖುದ್ದು ಅಖಾಡಕ್ಕಿಳಿದಿದ್ದಾರೆ. ಆ ನಾನು ಸಿಎಂ ಆಗಬೇಕು ಅನ್ನುವ ಕೂಗು ಮಾತ್ರ ದಿನೇ ದಿನೇ ಹನುಮಂತನ ಬಾಲದ ರೀತಿ ಬೆಳೆಯುತ್ತಲೇ ಇದೆ. ಸಚಿವರಾದ satish jarkiholi, mb patil ಪ್ರಯತ್ನ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಆರ್ ವಿ ದೇಶಪಾಂಡೆ, ಬಸವರಾಜ ರಾಯರೆಡ್ಡಿ, ಶಾಮನೂರು ಶಿವಶಂಕರಪ್ಪ ಕೂಡ ನಾವು ಸೀನಿಯರ್, ನಾವು ಮುಖ್ಯಮಂತ್ರಿ ಆಗಬೇಕು ಅಂತಿದ್ದಾರೆ. ಈ ಸಂಘರ್ಷದ ಮಧ್ಯೆ ಗೃಹ ಸಚಿವ ಪರಮೇಶ್ವರ್ ಪರ ಅಭಿಮಾನಿಗಳ ಮುಂದಿನ ಮುಖ್ಯಮಂತ್ರಿ ಅನ್ನುವ ಘೋಷಣೆ ಕೂಗಿದ್ರು. ಇದಕ್ಕೆ ಗೃಹ ಸಚಿವರು ಗರಂ ಆದ್ರು.
ಡಾಕ್ಟರ್ g parameshwara ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ g parameshwara ಸಾಹೇಬ್ರಿಗೆ.
ಪದೇ ಪದೇ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡೋದಕ್ಕೆ ಅಥವಾ ಸರ್ಕಾರದ ಕಾರ್ಯಕ್ರಮಗಳು ಅನುಷ್ಠಾನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಏನು ಮಾಡ್ತಾ ಇದ್ದಾರೆ, ಬದಿಗೊತ್ತಿ ನಾವು ಕೆಲಸ ಮಾಡಬೇಕಾಗ್ತದೆ.
ಸಿ ಎಂ ಅವರು ಇರ್ತಾರೆ, ಅವರೇ ಇರ್ತಾರೆ, ಅವರೇ ಸಿ ಎಂ ಆಗಿರ್ತಾರೆ, ಅವರೇ ಆಡಳಿತ ನಡೆಸ್ತಾರೆ. ಏನು ಅದು ಏನೂ ಆಗೋದಿಲ್ಲ. ಯಾರು ಸಿ ಎಂ ರೇಸಲ್ಲಿ ಇಲ್ಲ. ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹಾಕ್ತಾ ಇರ್ತಾರೆ. ಅದೇನು ಅವರು ಬಿಜೆಪಿ ಅವರು ಸುಳ್ಳಲ್ಲಿ ಹೇಳಿದ್ರೆ ನಂಬರ್ ಒನ್ ಅಲ್ವಾ ಈ ದೇಶದಲ್ಲಿ.
Let us not waste time for this. C M ಸ್ಥಾನ ಖಾಲಿ ಇಲ್ಲ. ನಾನು ಅಷ್ಟು ದೊಡ್ಡ ಮನುಷ್ಯ ಅಲ್ಲ, ಅದಕ್ಕೆ ನಾನು ರಿಯಾಕ್ಟ್ ಮಾಡಕ್ ಹೋಗಲ್ಲ. ಈ ಬರೀ ಬಿಜೆಪಿ ಅವ್ರಿಗಲ್ಲ, ಜೆ ಡಿ ಎಸ್ ಅವ್ರಿಗೂ ಭಾರಿ ಭಯ ಆಯ್ತು.
Jammu Kashmir election, Haryana election, Maharashtra election ಆದಮೇಲೆ ನಾನು ಹೇಳ್ತೀನಿ, ಬೇಕಿದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸಾಹೇಬ್ರ ಸರ್ಕಾರ ಅಲ್ಲಾಡ್ತದೆ ಖಂಡಿತವಾಗ್ಲೂ.
ನನಗೂ ಚಾನ್ಸ್ ಬೇಕು ಎಂದ ಕೈ ಶಾಸಕ ಶಾಮನೂರು. ಸತೀಶ್ ಜಾರಕಿಹೊಳಿಗೆ ಜೈ ಎಂದ ಬಿಜೆಪಿ ಶಾಸಕ. ಇತ್ತ Congress ನ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ನನಗೂ ಒಂದು ಚಾನ್ಸ್ ಬೇಕು ಅಂದ್ರೆ ಖಾನಾಪುರ ಬಿಜೆಪಿ ಶಾಸಕ ವಿಠಲ್ ಹಲಗೇಕರ್ ಸತೀಶ್ ಪರ ಬ್ಯಾಟ್ ಮಾಡಿದ್ರು.
ರಾಜಕೀಯದಾಗ ಜೂನಿಯರು ಸೀನಿಯರ್ ಪ್ರಶ್ನೆ ಬರೋದಿಲ್ಲ. ಹೈಕಮಾಂಡ್ನವ್ರು ಯಾರನ್ನ ಮನಸ್ಸು ಮಾಡ್ತಾರೋ, ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಯಾರಿಗೆ ಬಹುಮತ ಕೊಡ್ತಾರೋ ಅವರಿಗೆ ಹೈಕಮಾಂಡ್ನವರು ಎಸ್ ಅನ್ನೋದು ರೂಢಿ. ಅಂತ ಪ್ರಸಂಗ ಬಂದರೆ ಕಂಟೆಸ್ಟ್ ಮಾಡ್ತಾನೆ, ನಾನು ನಾನು ಬಿಡೋದಿಲ್ಲ.
ಈ ಕಡೆ ಉತ್ತರ ಕರ್ನಾಟಕ ಎಲ್ಲ ಅಭಿವೃದ್ಧಿ ಆಗುತ್ತೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ರು ಆಗ್ತಾರೆ, ನಮ್ಗೆ ಹೆಮ್ಮೆ ಹೆಮ್ಮೆ ಪಡುವಂತ ವಿಷಯ. ಅವ್ರಿಗೆ ಅರ್ಹತೆ ಇದೆ, ಯಾಕಂದ್ರೆ ಎಲ್ಲ ಕಡೆ ಸಂಘಟನೆ ಇದೆ, ಒಳ್ಳೆ ಕೆಲಸ ಮಾಡ್ತಾರೆ. ಹಾ, ಮುಂದೊಂದ್ ದಿನ ಎರಡು ಅವರೇ ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ಲೇಮ್ ಮಾಡ್ತಾ ಇದಾರಂತ. ಮುಂದೊಂದ್ ದಿನ ಆಗುವ ಅವಕಾಶ ಸಿಗ್ಬೋದು, ಯಾಕೆ ಸಿಗ್ಬಾರ್ದು?
ಈ ಉತ್ತರ ಕರ್ನಾಟಕನಲ್ಲಿ ಇದು ಚಲೋ ಆಗ್ತಾರ, ಪಕ್ಷ ಬಿಟ್ಟು ಇದು ಕೆಲಸ ಮಾಡ್ತಾರೆ. ಅದ ಕಾರಣ ನಮ್ಮ ಸಮೀಪ ಚೀಫ್ ಮಿನಿಸ್ಟರ್ ಆಗಿದ್ರ ಭಾಳ ಚಲೋ ಅದ. ಮತ್ತು ಇವರು ಸಾಹೇಬ್ ಇವರು ರೇಸ್ನಲ್ಲಿ ಅದಾರ, ಇವರಿಗೆ ಸಿಗಬಹುದು ಅಂತ ನಮ್ಮ ಅನಿಸಿಕೆ.
ನಾನು ಸಿಎಂ ಕಾಳಗಕ್ಕೆ ಸಿದ್ದರಾಮಯ್ಯ ಕೌಂಟರ್. ಈಗ್ಲೂ ನಾನೇ ಸಿಎಂ, ಮುಂದೇನೂ ನಾನೇ ಸಿಎಂ. ಯಾರು ಸಿಎಂ ಆಗ್ತೀನಿ ಎಂದಿಲ್ಲ, ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಎಂದಿದ್ದಾರೆ. ನಾನೇ ಸಿಎಂ ಆಗಿ ನಾನೇ ಮುಂದುವರಿತೇನೆ ಅಂತ ಕೌಂಟರ್ ಕೊಟ್ಟಿದ್ದಾರೆ.
ಕುರ್ಚಿನೇ ಖಾಲಿ ಇಲ್ಲ, ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಅವ್ರೇನು ಎಲ್ಲರೂ ಏನ್ ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವಾ? ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ? ಯಾವ ಡೌಟು ಇಲ್ಲ, ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.
ಇನ್ನು ಈ ಮಧ್ಯೆಯೂ ಸಿಎಂ ಹುದ್ದೆಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮಣ್ ಸವದಿ ಬೆಂಬಲಿಗರು ಪೋಸ್ಟ್ ಹಾಕಿ ಬೆಂಬಲ ನೀಡಿದ್ರು. Bureau report, Republic Kannada.
ಒಂದು ಗಾದೆ ಮಾತಿದೆ ಕನ್ನಡದಲ್ಲಿ, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ನೆಂಟರು ಬರಬೇಕು, ಅಕ್ಕಿ ಖಾಲಿ ಆಗಬಾರ್ದು. ಅದೇ ಪರಿಸ್ಥಿತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರ ಬಳಗದಲ್ಲಾಗಿದೆ.
ಸಿ ಎಂ ಸಿದ್ದರಾಮಯ್ಯನವರೇ ಮುಂದುವರಿಯಲಿ, ನೋ ಪ್ರಾಬ್ಲಮ್. ಒಂದು ವೇಳೆ ಮುಡಾ ಹಗರಣದಲ್ಲಿ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂದರೆ ನಮ್ಮನ್ನೂ ಪರಿಗಣಿಸಿ ಅನ್ನುವಂಥ ರೀತಿಯಲ್ಲಿ ಸಿದ್ದರಾಮಯ್ಯ ಮೇಲೆ ಪ್ರೀತಿ ಇದೆ. ಆಮೇಲೆ ಮತ್ತೊಂದು ಕಡೆ ಸಿ ಎಂ ಕುರ್ಚಿ ಮೇಲೆ ಕೂಡ ಪ್ರೀತಿ ಇದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಇದೀಗ ಸಿ ಎಂ ಕುರ್ಚಿ ಸಂಘರ್ಷ ಜೋರಾಗ್ತಾ ಇದೆ. ಒಂದು ಕಡೆ ಹಿರಿಯ ನಾಯಕರು ಅಖಾಡಕ್ಕಿಳಿದು ಮುಂದಿನ ಸಿ ಎಂ ನಾನೇ ಅಂತ ಘೋಷಣೆ ಮಾಡಿಕೊಂಡ್ರೆ, ಬೆಂಬಲಿಗರು ನಮ್ಮವರಾಗಲಿ, ನಮ್ಮ ಅಕ್ಕ ಸಿ ಎಂ ಆಗಲಿ, ನಮ್ಮ ಅಣ್ಣ ಸಿ ಎಂ ಆಗಲಿ, ನಮ್ಮ ಜಿಲ್ಲೆಯವರು ಸಿ ಎಂ ಆಗಲಿ, ಆ ಪಾರ್ಟಿ ಆದ್ರೇನು ಈ ಪಾರ್ಟಿ ಆದ್ರೇನು, ಈ ಥರ ಪೋಸ್ಟರ್ ಅಭಿಯಾನ ಶುರುವಾಗಿದೆ. ಪೋಸ್ಟರ್ ಅಭಿಯಾನ ಶುರುವಾಗಿದೆ. ಇವರ ಹತ್ರ ಹೋಗಿ ನಾವೇನಾದರೂ ಮೈಕ್ ಹಿಡಿದ್ರೆ, ಸರ್ ಸಿದ್ದರಾಮಯ್ಯ, ಏ ಸಿದ್ದರಾಮಯ್ಯನವರೇ ಇರಬೇಕು ಅಂದರೆ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಬನ್ನಿ ಈ ಸ್ಟೋರಿ ನಿಮ್ಮ ಮುಂದೆ.
ನಾನು ಸಚಿವ ಆಗಿ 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 ದಣಿದಿದ್ದೇನೆ. ಆದ್ರೆ ಈಗ ಮುಖ್ಯಮಂತ್ರಿ ಆಗಬೇಕು.
ನಾವು ಆಗ್ತದೆ, ನಮ್ಮವ್ರು ಆಗ್ತಾರೆ ಅಷ್ಟೇ.
ಒಂದಿಲ್ಲ ಒಂದ್ ದಿವಸ ಆ ಕುರ್ಚಿಗೆ ನಾನು ಹೋಗ್ತೀನಿ ಅನ್ನೋ ವಿಶ್ವಾಸ ಇದೆ.
ರಾಜಕೀಯದಾಗ ಜೂನಿಯರು ಸೀನಿಯರ್ ಪ್ರಶ್ನೆ ಬರೋದಿಲ್ಲ. ಕಂಟೆಸ್ಟ್ ಮಾಡ್ತಾ ನಾನು ನಾನು ಬಿಡೋಲ್ಲ.
ಕುರ್ಚಿನೇ ಖಾಲಿ ಇಲ್ಲ, ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.
ಹೊರಗೆ ಬೆಂಬಲ, ಒಳಗೊಳಗೆ ಸಿಎಂ ಹಂಬಲ. ರಾಜ್ಯ ಸರ್ಕಾರದಲ್ಲಿ ಹೆಚ್ಚಾಯಿತು ಕುರ್ಚಿ ಕಾಳಗ. ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ಬೆಳವಣಿಗೆ ನಡೆಯುತ್ತಿವೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯಗೆ ಮೂಡ ನಿವೇಶನ ಸಂಘರ್ಷ, ವಾಲ್ಮೀಕಿ ನಿಗಮದ ಹಗರಣ ಸೇರಿ ಸಾಲು ಸಾಲು ಭ್ರಷ್ಟಾಚಾರದ ಪ್ರಕರಣ ಕೊರಳಿಗೆ ಸುತ್ತಿಕೊಂಡಿದ್ರೆ, ಇನ್ನೊಂದು ಕಡೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮುಂದಿನ ಸಿಎಂ ವಾರ್ ಜೋರಾಗಿದೆ. ಸಿಕ್ಕರೆ ನನಗೂ ಒಂದು ಚಾನ್ಸ್ ಇರಲಿ ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಿದ್ದಾರೆ. ಹೊರಗೆ ಮಸ್ಕ ಹೊಡಿತಿರುವ ಲೀಡರ್ಸ್ ಒಳಗೆ ಬಸ್ಗೆ ಹೊಡಿತಿದ್ದಾರೆ. ಇದು ಯಾವುದೇ ಸಣ್ಣ ಪುಟ್ಟ ಶಾಸಕರು ಹೇಳ್ತಿರೋ ಮಾತಲ್ಲ, Congress ಪಕ್ಷದ ಹಿರಿಯ ಸಚಿವರೇ ಖುದ್ದು ಅಖಾಡಕ್ಕಿಳಿದಿದ್ದಾರೆ. ಆ ನಾನು ಸಿಎಂ ಆಗಬೇಕು ಅನ್ನುವ ಕೂಗು ಮಾತ್ರ ದಿನೇ ದಿನೇ ಹನುಮಂತನ ಬಾಲದ ರೀತಿ ಬೆಳೆಯುತ್ತಲೇ ಇದೆ. ಸಚಿವರಾದ satish jarkiholi, mb patil ಪ್ರಯತ್ನ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಆರ್ ವಿ ದೇಶಪಾಂಡೆ, ಬಸವರಾಜ ರಾಯರೆಡ್ಡಿ, ಶಾಮನೂರು ಶಿವಶಂಕರಪ್ಪ ಕೂಡ ನಾವು ಸೀನಿಯರ್, ನಾವು ಮುಖ್ಯಮಂತ್ರಿ ಆಗಬೇಕು ಅಂತಿದ್ದಾರೆ. ಈ ಸಂಘರ್ಷದ ಮಧ್ಯೆ ಗೃಹ ಸಚಿವ ಪರಮೇಶ್ವರ್ ಪರ ಅಭಿಮಾನಿಗಳ ಮುಂದಿನ ಮುಖ್ಯಮಂತ್ರಿ ಅನ್ನುವ ಘೋಷಣೆ ಕೂಗಿದ್ರು. ಇದಕ್ಕೆ ಗೃಹ ಸಚಿವರು